ಬೇಸ್ ಮಾಡ್ಕೊಳ್ತಾರೆ ಮಮ್ಮಿ ಹೇಳ್ತಾರೆ.
ನಮಸ್ತೆ ಫ್ರೆಂಡ್, ನಾನೊಂದು ಚೂಡಿದಾರ ಹೊಲಿತಾ ಇದ್ದೀನಿ. ಟಾಪು ಇದು ಇಪ್ಪತ್ತಾರು ಮೂವತ್ತಾರು ಇದೆ. ನಾನು ಮೂವತ್ತೆಂಟು ಉದ್ದ, ಲೆಂತ್ ಮೂವತ್ತೆಂಟು ಇಟ್ಕೊತೀನಿ ಫ್ರೆಂಡ್. ಸ್ವಲ್ಪ ತುಂಡಾಗಿದೆ ಇದು, ಅದರಿಂದ ಮೂವತ್ತಾರು ಇಟ್ಕೊತೀನಿ. ಲೆಂತು ಮೂವತ್ತಾರು ಇದೆ, ಲೈನಿಂಗ್ ಅದು. ತರ್ಟಿ ಸಿಕ್ಸ್ ಮೂವತ್ತಾರಿದೆ. ಅಗಲ ಬಂದು ತರ್ಟಿ ಫೋರ್ದು.
ಅಯ್ಯೋ ದೇವ್ರೇ.
ಹತ್ತು ಇಟ್ಕೊತೀನಿ, ಮತ್ತೆ ಪ್ಲಸ್ ಹತ್ತು ಪ್ಲಸ್ ಎರಡು ಹನ್ನೆರಡು ಇಟ್ಕೊತೀನಿ ಫ್ರೆಂಡ್. ಸಾಕು ಹನ್ನೆರಡು ಇಟ್ಕೊಂಡ್ರೆ ನಿಮಗೆ. ಸೊಂಟ ಬಂದು ಹದಿಮೂರು ಇಟ್ಕೊತೀನಿ. ಫಿಲ್ಟು ಟ್ವೆಂಟಿ ಒನ್, ನೆಕ್ ಎರಡು ಮುಕ್ಕಾಲು, ಶೋಲ್ಡ್ರು ಮೂರುವರೆ, ಆರ್ಮಲ್ಲು ಆರು, front open front, front neck ಐದು. ಇಷ್ಟಿಟ್ಕೊಂಡ್ರೆ ಸಾಕು ಫ್ರೆಂಡ್. ಕಟ್ ಮಾಡ್ತೀನಿ, ಹೊಲಿಯೋದು ಹೇಳ್ಕೊಡ್ತೀನಿ. ಚೂಡಿದಾರ ಹೊಲ್ದ್ಮೇಲೆ ಹೆಂಗೆ ಬರುತ್ತೆ ಅಂತ ತೋರಿಸ್ತೀನಿ ಫ್ರೆಂಡ್. ಎರಡು ಕಾಲು, ಇದು ಮೂರುವರೆ, ಇಲ್ಲಿಂದ ಇಲ್ಲಿಗೆ ಫ್ರಂಟು ಐದೂವರೆ, ಇದು ಬ್ಯಾಕ್ ಮೂರುವರೆ, ಆರ್ಮೋಲು ಆರು, ಅಗಲ ಹತ್ತು ಪ್ಲಸ್ ಒಂದು ಹನ್ನೊಂದು ಸ್ಟಿಚ್. ಇಲ್ಲಿಂದ ಇಲ್ಲಿಗೆ ಹದಿಮೂರು, ಇಲ್ಲಿಂದ ಇಲ್ಲಿಗೆ ಒಂಬತ್ತುವರೆ, ಇಲ್ಲಿಂದ ಇಲ್ಲಿಗೆ ಇಪ್ಪತ್ತೊಂದು, ಇಲ್ಲಿಂದ ಇಲ್ಲಿಗೆ ಹನ್ನೊಂದು, ಫುಲ್ಲು ಟೋಟಲ್ ಲೆಂತ್ ಇಪ್ಪತ್ತಾರು. ಟಾಪ್ ಹೊಲಿತೀನಿ ಫ್ರೆಂಡ್, ಹೆಂಗೆ ಬರುತ್ತೆ ತೋರಿಸ್. ಹಾಯ್, ನಮಸ್ತೆ ಫ್ರೆಂಡ್. ಮೊನ್ನೆ ಒಂದು ಕಟ್ಟಿಂಗ್ ಮಾಡ್ಕೊಂಡಲ್ಲ ಫ್ರೆಂಡ್, ಡ್ರೆಸ್ಸು ಮಾರ್ಕ್ ಮಾಡ್ಕೊಂಡು ಹೊಲ್ದಾದ್ಮೇಲೆ ತೋರಿಸ್ತೀನಿ ಅನ್ನೆಲ್ಲ. ಔಟ್ಪುಟ್ ಈಗ ಬಂದಿದೆ ನೋಡಿ ಫ್ರೆಂಡ್, ಚೆನ್ನಾಗಿ ಫಿಟ್ಟಿಂಗ್ ಬಂದಿದೆ. ಪ್ಯಾಂಟು ಹೊಲ್ದಿದ್ದೀನಿ ಫ್ರೆಂಡ್, ತೋರಿಸ್ತೀನಿ. ಫೈನಲ್ ಔಟ್ಪುಟ್ ಈ ಥರ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.